ಇವತ್ತು ಬಂದುಬಿಟ್ಟು ಒಂದು ದೊಡ್ಡದಾಗಿರತಕ್ಕಂಥ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ನೋಡೋಣ ಅಂತೇಳಿ ದಾವಣಗೆರೆಯಲ್ಲಿ ವಿಸಿಟ್ ಕೊಡ್ತಾ ಇದ್ವಿ ನಾನು ನನ್ನ ಹಸ್ಬೆಂಡು. ಅದಕ್ಕಿಂತ ಮುಂಚೆ welcome back to my YouTube channel, welcome to Moni❤Krish Creations. ಹೇಗಿದ್ರೆ ಎಲ್ಲರೂ? ಈ ಹಿಂದೆ ಉಷಾ 550 ಅಂತೇಳಿ 9 ಮಂತ್ಸ್ ಹತ್ತತ್ರ 10 ಮಂತ್ಸ್ ಆಗ್ತಾಯಿದೆ ನಾವು ಪರ್ಚೇಸ್ ಮಾಡಿಬಿಟ್ಟು. ತುಂಬಾ ಚೆನ್ನಾಗಿ ಬಂತು ಮಿಷಿನ್ ಬಂದುಬಿಟ್ಟು. ವರ್ಕೂ ಅಷ್ಟೇ ನಾವು ಅಂದ್ಕೊಂಡಿರಲಿಲ್ಲ ಅಷ್ಟು ವರ್ಕು ಬ್ಲೌಸಸ್ ಬಂದು ನಾವು ಕೂಡ ಅಷ್ಟೇ ಚೆನ್ನಾಗಿ ವರ್ಕ್ ಹಾಕ್ಕೊಟ್ವಿ. ಇನ್ನೇನು ನವಂಬರ್ ಡಿಸೆಂಬರ್ಲಿ ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಮಿಷಿನ್ನಿಗೆ ತುಂಬಾ ಅಂದರೆ ತುಂಬಾ ಹೆವಿ ಆಗ್ತಾಯಿದ್ವು ಬ್ಲೌಸಸ್ ಬಂದುಬಿಟ್ಟು. ಆ ಕಾರಣದಿಂದ ದೊಡ್ಡ ಮಿಷಿನ್ ತೊಗೊಳೋಣ ಅಂಥೇಳಿ ಸರ್ಚ್ ಮಾಡ್ತಾಯಿದ್ವಿ. ಈಗ ಒಂದು ಮಂತಿಂದ ಸರ್ಚ್ ಮಾಡ್ತಾಯಿದ್ವಿ. ಸೊ ಇವತ್ತು ಶಾಪಿಗೆ ವಿಸಿಟ್ ಕೊಟ್ಬಿಟ್ಟು ನೋಡೋಣ ಅಂತ ಹೇಳಿ ನಾನು ನನ್ನ ಮನೆಯವರು ಬಂದಿದ್ದೀವಿ. ಸೊ ಯಾವ್ದು ತೊಗೋಬೇಕು ಅಂತೇಳಿ ಇನ್ನೂ ಕನ್ಫರ್ಮ್ ಮಾಡ್ಕೊಂಡಿಲ್ಲ. ನೋಡೋಣ ಯಾವ್ದು ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಒಂದು 2-3 ಶಾಪಿಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಅವರಿಂದ ಕೂಡ ಮಾಹಿತಿನ ತೊಗೊತಾ ಇದ್ವಿ. ಆನ್ಲೈನಲ್ಲಿ ನೋಡಿದರೆ ತುಂಬಾ ಕಡಿಮೆ ಅನಿಸುತ್ತೆ, ಬಟ್ ಸರ್ವಿಸ್ ಎಲ್ಲ ಹೇಗಿರುತ್ತೆ ಏನು ಅಂತೇಳಿ ಗೊತ್ತಿಲ್ಲ. ಸೊ ನಮಗೆ ಗೊತ್ತಿರೋರ ಹತ್ರ ತೊಗೊಳೋದ್ರಿಂದ ಸರ್ವಿಸ್ ಚೆನ್ನಾಗಿರುತ್ತೆ ಮತ್ತು ಏನಾರು ಪ್ರಾಬ್ಲಮ್ ಅಂದರೆ ರೆಸ್ಪಾನ್ಸು ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಗೊತ್ತಿರೋ ಕಡೆಯಿಂದನೇ ತೊಗೋಬೇಕು ಅಂದ್ಕೊಂಡಿದ್ವಿ. ನೋಡೋಣ ಹೇಗಾಗುತ್ತೋ ಮುಂದೆ. ಈ ಮಿಷಿನಿಗೆ ಬಂದುಬಿಟ್ಟು ಅಮೌಂಟ್ ಸ್ವಲ್ಪ ಹೆವಿನೇ ಆಗುತ್ತೆ. ಸೊ ಜೋಡಿಸ್ಕೊಂಡಿದ್ವಿ ತೊಗೊಳ್ಳೋಣ ಅಂತ ಹೇಳಿ, ಯಾಕಂದರೆ ವರ್ಕ್ ಪ್ರೆಷರ್ ತುಂಬ ಇರೋದ್ರಿಂದ ಆ ಮಿಷಿನ್ನಿಗೆ ಹೆವಿ ಆಗುತ್ತೆ. ಬಟ್ ವರ್ಕ್ ಫಿನಿಶಿಂಗ್ ಮಾತ್ರ ಉಷಾ 550ಯಲ್ಲಿ ಆ ಫಿನಿಶಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಾವು ಹಾಕಿರ್ತಕ್ಕಂಥ ಡಿಸೈನ್ಸು ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ಕಸ್ಟಮರ್ ಕೂಡ ಜಾಸ್ತಿ ಆಗಿದ್ದಾರೆ. ಸೊ ಆ ಕಾರಣದಿಂದ ದೊಡ್ಡ ತೊಗೋಬೇಕು ಅಂದ್ಕೊಂಡಿದ್ವಿ. ಮಿಷಿನ್ಗೆ ಹೆವಿ ಆಗುತ್ತೆ ಮತ್ತು ನಮಗೆ ಸ್ವಲ್ಪ ಟೈಮ್ ಸೇವಿಂಗ್ ಆಗುತ್ತೆ ದೊಡ್ಡ ಮಿಷಿನ್ ತೊಗೊಳೋದ್ರಿಂದ ಅಂತೇಳಿ ಸರ್ಚ್ ಮಾಡ್ತಾಯಿದ್ವಿ. ದಸರಾ ಹಬ್ಬಕ್ಕೆ ಫೈನಲಾಗಿ ತೊಗೋಬೇಕು ಅಂದ್ಕೊಂಡು ಸರ್ಚ್ ಮಾಡ್ತಾಯಿದ್ವಿ. ಸೊ ದಾವಣಗೆರೆಯಲ್ಲಿ ವಿಸಿಟ್ ಮಾಡಿದ್ವಿ ಒಂದು 3-4 ಶಾಪು, ಯಾವುದು ಏನು ಅಂತ ಹೇಳಿ. ಸೊ ಮಿಷಿನ್ ಮನೆಗೆ ಬಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಏನು ಅಂತೇಳಿ. ಸೊ ನೋಡೋಣ. ಕೆಲವೊಂದು ಕಡೆ ನಾನು ನನ್ನ ಸಿಸ್ಟರ್ ಕೂಡ ವಿಸಿಟ್ ಮಾಡಿ ಮಿಷಿನ್ ಯಾವ ಥರ ರನ್ ಇದೆ, ಫಿನಿಶಿಂಗ್ ಯಾವ ಥರ ಬರುತ್ತೆ, ಕಂಪ್ನಿ ಯಾವುದು ಏನು ಅಂತೇಳಿ ಹೇಳಿ ನೋಡ್ಕೊಂಬಂದಿದ್ವಿ. ಮಿಷಿನ್ ಕೂಡ ತುಂಬ ಚೆನ್ನಾಗಿದೆ.
ಮಿಷಿನ್ ಕೊಡೋರು ತುಂಬ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ಸೊ ಕಸ್ಟಮರ್ ತುಂಬ ಹ್ಯಾಪಿಯಾಗಿದ್ದಾರೆ. ಮಿಷಿನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ರನ್ ಆಗ್ತಿದೆ, ಏನು ಪ್ರಾಬ್ಲಮ್ ಬರಲ್ಲ ಅಂತೇಳಿ
ರಿವ್ಯೂ ಕೊಟ್ಟಿದ್ದಾರೆ. ಸೊ ನಮಗೆ ಯಾವ್ದು ಕಂಫರ್ಟ್ ಅನಿಸುತ್ತೋ ಅದನ್ನು ತೊಗೋಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ಈ ದಸರೆಯಲ್ಲಿ ತೊಗೊಳ್ತಾ ಇದ್ದೀವಿ. ಕಂಡ ಪೂಜೆ ದಿವಸ ತೊಗೊಂಡ್ಬಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡಿದ್ವಿ. ಸೊ ನೋಡೋಣ ಏನೆಲ್ಲ ಆಗುತ್ತೆ ಏನು ಅಂತ ಹೇಳಿ. ಸೊ ಇದೇ ಥರ ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಈ ಹಿಂದೆನೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರ. ಸೊ ನೆಕ್ಸ್ಟ್ ಈ ಮಿಷಿನಿಗೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಇದಾಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ನನ್ನ ವರ್ಕ್ ಬಗ್ಗೆ ಶೇರ್ ಮಾಡ್ಕೊತೀನಿ. ಓಕೆ, ಇದೇ ಥರ ವೀಡಿಯೋಸ್ ನೀವು ನೋಡಬೇಕಂದ್ರೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ.